ಭಾರತ ಸೇರಿದಂತೆ ವಿಶ್ವದ ಹಲವು ದೇಶಗಳಲ್ಲಿ ಶಿವನ ದೇವಾಲಯಗಳಿವೆ. ಇವುಗಳಲ್ಲಿ ಹಲವು ದೇವಾಲಯಗಳು ಎತ್ತರದ ಪರ್ವತಗಳಲ್ಲಿವೆ. ಅಂತಹ ದೇವಾಲಯಗಳಲ್ಲಿ ಪಾಂಡವರು ಮತ್ತು ಶ್ರೀರಾಮ ನಿರ್ಮಿಸಿದ ಈ ಶಿವ ದೇವಾಲಯವು ಒಂದು. ಈ ಸುಂದರ ದೇವಾಲಯ ಯಾವುದು, ದೇವಾಲಯದ ಹೊಂದಿರುವ ರಹಸ್ಯಮಯ ಕಥೆ ಯಾವುದು ಎಂಬುದರ ಬಗ್ಗೆ ನೋಡುತ್ತಾ ಹೋಗೋಣ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ತುಂಗನಾಥವು ವಿಶ್ವದ ಅತಿ ಎತ್ತರದ ಶಿವ ದೇವಾಲಯವಾಗಿದ್ದು, ಉತ್ತರಾಖಂಡದ ರುದ್ರಪ್ರಯಾಗ ಜಿಲ್ಲೆಯ ತುಂಗನಾಥ ಪರ್ವತ ಶ್ರೇಣಿಯಲ್ಲಿರುವ ಐದು ಮತ್ತು ಅತಿ ಎತ್ತರದ ಪಂಚಕೇದಾರ ದೇವಾಲಯಗಳಲ್ಲಿ ಒಂದಾಗಿದೆ. ತುಂಗನಾಥ ಪರ್ವತಗಳು ಮಂದಾಕಿನಿ ಮತ್ತು ಅಲಕಾನಂದ ನದಿ ಕಣಿವೆಗಳನ್ನು ರೂಪಿಸುತ್ತವೆ. 3680 ಮೀಟರ್ ಅಂದರೆ 12,073 ಅಡಿ ಎತ್ತರದಲ್ಲಿ ಮತ್ತು ಚಂದ್ರಶಿಲಾ ಶಿಖರದ ಸ್ವಲ್ಪ ಕೆಳಗೆ ಇರುವ ತುಂಗನಾಥ ದೇವಾಲಯವು ಶಿವನಿಗೆ ಅರ್ಪಿತವಾದ ಅತ್ಯುನ್ನತ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು 1000 ವರ್ಷಗಳಷ್ಟು ಹಳೆಯದು ಎಂದು ಹೇಳಲಾಗಿದೆ ಮತ್ತು ಪಂಚಕೇದಾರಗಳಲ್ಲಿ ಎರಡನೆಯದು. ಇದು ಮಹಾಭಾರತ ಮಹಾಕಾವ್ಯದ ವೀರರಾದ ಪಾಂಡವರಿಗೆ ಸಂಬಂಧಿಸಿದ ಶ್ರೀಮಂತ ದಂತಕಥೆಯನ್ನು ಹೊಂದಿದೆ. ವಿಶ್ವದ ಅತಿ ಎತ್ತರದ ಶಿವನ ದೇವಾಲಯವು ಮಹಾಭಾರತದ ವೀರ ಬಿಲ್ಲುಗಾರ ಅರ್ಜುನ ಮತ್ತು ಮರ್ಯಾದಾ ಪುರುಷೋತ್ತಮ ಭಗವಾನ್ ಶ್ರೀರಾಮನಿಗೆ ಸಂಬಂಧಿಸಿದ ದೇವಾಲಯವಾಗಿದೆ. ಭಕ್ತರು ಈ ಶಿವನ ದೇವಾಲಯವನ್ನು ತುಂಗನಾಥ ದೇವಾಲಯ ಎಂದು ಕರೆಯುತ್ತಾರೆ. ತುಂಗನಾಥ ದೇವಾಲಯವು ಚಂದ್ರನಾಥ ಪರ್ವತದ ಮೇಲೆ 12,073 ಅಡಿ ಎತ್ತರದಲ್ಲಿದೆ. ಭಾರತ, ನೇಪಾಳ, ಪಾಕಿಸ್ತಾನ, ಭೂತಾನ್, ಮಾರಿಷಸ್ ಸೇರಿದಂತೆ ವಿಶ್ವದ ಹಲವು ದೇಶಗಳಲ್ಲಿ ಭಗವಾನ್ ಶಿವನಿಗೆ ಸಮರ್ಪಿತವಾದ ಸುಂದರವಾದ ದೇವಾಲಯಗಳನ್ನು ನೋಡಬಹುದು. ಭಾರತದಲ್ಲಿ ಉತ್ತರದಿಂದ ದಕ್ಷಿಣದವರೆಗೂ ಭಗವಾನ್ ಶಿವನ ಅನೇಕ ಭವ್ಯವಾದ ದೇವಾಲಯಗಳಿವೆ. ದೇಶದಲ್ಲಿರುವ ಶಿವನ 12 ಜ್ಯೋತಿರ್ಲಿಂಗಗಳ ದರ್ಶನವನ್ನು ಮಾಡುವುದು ಅನೇಕ ಹಿಂದೂ ಕುಟುಂಬಗಳ ಗುರಿಯಾಗಿದೆ. ಶಿವನು ತ್ರಿಮೂರ್ತಿ ದೇವರುಗಳಲ್ಲಿ ಒಬ್ಬನಾಗಿದ್ದಾನೆ. ಸ್ಥಳೀಯ ಜನರ ಪ್ರಕಾರ ತುಂಗನಾಥ ದೇವಾಲಯವನ್ನು ಮಹಾಭಾರತದ ಕಾಲದಲ್ಲಿ ನಿರ್ಮಿಸಲಾದ ದೇವಾಲಯವಾಗಿದೆ. ಈ ದೇವಾಲಯದ ಅಡಿಪಾಯವನ್ನು ಐವರು ಪಾಂಡವರಲ್ಲಿ ಮೂರನೇ ಸಹೋದರನಾದ ಅರ್ಜುನನು ಹಾಕಿದನು. ಸಾವಿರಾರು ವರ್ಷಗಳ ಹಿಂದೆ ಪಾಂಡವರು ಶಿವನನ್ನು ಮೆಚ್ಚಿಸಲು ಈ ದೇವಾಲಯವನ್ನು ನಿರ್ಮಿಸಿದ್ದರು ಎಂದು ಹೇಳಲಾಗಿದೆ. ವಾಸ್ತವವಾಗಿ ಮಹಾಭಾರತ ಯುದ್ಧದಲ್ಲಿ ಪಾಂಡವರು ತಮ್ಮ ಸಹೋದರರು ಮತ್ತು ಗುರುಗಳು ಕೊಂದ ನಂತರ ಪಾಪ ಪ್ರಜ್ಞೆ ಕಾಡತೊಡಗಿತ್ತು. ಈ ಪಾಪಗಳಿಂದ ಮುಕ್ತಿ ಪಡೆದುಕೊಳ್ಳುವುದಕ್ಕಾಗಿ ಅವರು ಈ ಶಿವ ದೇವಾಲಯವನ್ನು ನಿರ್ಮಿಸಿ ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳುವ ಮೂಲಕ ಪಾಪಕ್ಕೆ ಪರಿಹಾರವನ್ನು ಕಂಡುಕೊಂಡರು.
ಶಿವನ ದೇಹದ 5 ಭಾಗಗಳು ಬಿದ್ದಿರುವ ಸ್ಥಳಗಳು ಯಾವ್ಯಾವೆಂದರೆ, ಋಷಿ ವ್ಯಾಸರ ಆದೇಶದ ಮೇರೆಗೆ 5 ಪಾಂಡವರು ಶಿವನನ್ನು ಹುಡುಕುತ್ತಾ ಹಿಮಾಲಯವನ್ನು ತಲುಪಿದರು. ಬಹಳ ಪ್ರಯತ್ನದ ನಂತರ ಅವರು ಶಿವನನ್ನು ಗೂಳಿಯ ರೂಪದಲ್ಲಿ ಕಂಡರು. ಆದರೆ ಶಿವನು ಪಾಂಡವರನ್ನು ತಪ್ಪಿತಸ್ಥರೆಂದು ಪರಿಗಣಿಸಿ ಅವರಿಂದ ದೂರವಾಗುತ್ತಾನೆ. ನಂತರ ಅವನ ದೇಹದ ಭಾಗಗಳು 5 ವಿಭಿನ್ನ ಸ್ಥಳಗಳಲ್ಲಿ ನೆಲದ ಮೇಲೆ ಬಿದ್ದಿತ್ತು. ಶಿವನ ದೇಹದ ಭಾಗಗಳು ಹೊರಹೊಮ್ಮಿದಲ್ಲೆಲ್ಲ ಪಾಂಡವರು ಶಿವ ದೇವಾಲಯವನ್ನು ನಿರ್ಮಿಸಿದರು. ಪಾಂಡವರು ನಿರ್ಮಿಸಿದ ಈ 5 ದೇವಾಲಯಗಳನ್ನು ಇಂದು ಪಂಚಕೇದಾರ ಎಂದು ಹೇಳಲಾಗುತ್ತದೆ. ಪಾಂಡವರು ನಿರ್ಮಿಸಿದ ಪ್ರತಿಯೊಂದು ದೇವಾಲಯವು ಶಿವನ ದೇಹದ ಒಂದೊಂದು ಭಾಗವನ್ನು ಗುರುತಿಸಲ್ಪಟ್ಟಿದೆ. ಪಂಚಕೇದಾರದಲ್ಲಿ ತುಂಗನಾಥ ದೇವಾಲಯವು ಮೂರನೇ ದೇವಾಲಯವಾಗಿದೆ. ಪಾಂಡವರಲ್ಲಿ ಅರ್ಜುನನನ್ನು ಮೂರನೆಯವನಾದ್ದರಿಂದ ಈತನೇ ತುಂಗನಾಥ ದೇವಾಲಯವನ್ನು ನಿರ್ಮಿಸಿದನು. ತುಂಗನಾಥ ದೇವಾಲಯದ ಸ್ಥಳದಲ್ಲಿ ಶಿವನ ಕೈಗಳು ಕಂಡುಬಂದಿವೆ ಎಂದು ಹೇಳಲಾಗುತ್ತದೆ. ಪುರಾಣಗಳ ಪ್ರಕಾರ ತುಂಗನಾಥನು ಭಗವಾನ್ ರಾಮನಿಗೂ ಸಂಬಂಧಿಸಿದ ದೇವಾಲಯವೂ ಒಂದಾಗಿದೆ. ತುಂಗನಾಥದಿಂದ 1.5 ಕಿಲೋಮೀಟರ್ ದೂರದಲ್ಲಿರುವ ಚಂದ್ರಶಿಲಾದಲ್ಲಿ ರಾಮನು ತಪಸ್ಸು ಮಾಡಿದನೆಂದು ಹೇಳಿದೆ. ರಾವಣನನ್ನು ಕೊಂದ ನಂತರ ಶ್ರೀರಾಮನು ಬ್ರಹ್ಮಹತ್ಯೆ ದೋಷಕ್ಕೆ ಒಳಗಾಗಿದ್ದನು. ಈ ಪಾಪದಿಂದ ಮುಕ್ತಿ ಹೊಂದಲು ಚಂದ್ರಶಿಲಾ ಬೆಟ್ಟದಲ್ಲಿ ತಪಸ್ಸು ಮಾಡಲು ಶ್ರೀರಾಮನು ಮುಂದಾಗುತ್ತಾನೆ. ಅದೇ ಸ್ಥಳವೇ ತುಂಗನಾಥ ದೇವಾಲಯವಾಗಿದೆ. ಶಿವಭಕ್ತರ ಮೆಚ್ಚಿನ ತಾಣವಾಗಿರುವ ತುಂಗನಾಥ ದೇವಾಲಯ. ಈ ದೇವಾಲಯವನ್ನು ಕರಿಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದೆ. ಚೋಪ್ಟಾ ಪಟ್ಟಣದಿಂದ 3 ಕಿಲೋಮೀಟರ್ಗಳಷ್ಟು ಪರ್ವತದ ದಾರಿಯಲ್ಲಿ ಕಾಲ್ನಡಿಗೆಯಿಂದ ಕ್ರಮಿಸಿದರೆ ತುಂಗನಾಥನ ದರ್ಶನ ಪಡೆಯಬಹುದು. ಪಾಂಡವರು ಶಿವನಲ್ಲಿ ತಪ್ಪು ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಬಯಸಿ ಹಿಮಾಲಯಕ್ಕೆ ಬರುತ್ತಿದ್ದರೆ. ಆದರೆ ಪಾಂಡವರಿಂದ ಯುದ್ಧ ಆಗಿದ್ದಕ್ಕೆ ಕೋಪಗೊಂಡ ಶಿವ ಅವರನ್ನು ಭೇಟಿಯಾಗಲು ಇಷ್ಟಪಡದೆ ನಂದಿ ರೂಪ ತಾಳುತ್ತಾನೆ. ಆಗ ಭೀಮ 2 ಬೃಹತ್ ಬೆಟ್ಟಗಳಾಗಿ ಮಾರ್ಪಡಿಸುತ್ತಾನೆ. ಆಗ ಆ ಪ್ರದೇಶದಲ್ಲಿದ್ದ ಎಲ್ಲ ಜಾನುವಾರುಗಳು ಭೀಮನ ಕಾಲಿನಡಿ ನುಸುಳಿ ಹೋಗಬೇಕಾಗುತ್ತದೆ. ನಂದಿ ರೂಪ ತಾಳಿದ ಶಿವ ಭೀಮನ ಕಾಲಿನಡಿ ನುಸುಳಲು ಸಾಧ್ಯವೇ? ಆವಾಗ ಭೀಮನಿಗೆ ಆ ನಂದಿಯೇ ಶಿವ ಎಂಬುದು ಗೊತ್ತಾಗಿ ಎಲ್ಲಿ ಆ ನಂದಿ ಅದೃಶ್ಯವಾಗಿ ಬಿಡುವುದು ಎಂದು ಕೂಡಲೇ ಅದರ ಕೊಂಬುಗಳನ್ನು ಹಿಡಿಯುತ್ತಾನೆ. ಶಿವ ತಪ್ಪಿಸಿಕೊಳ್ಳಲು ಭೂಮಿಯೊಳಗಡೆ ಹೋಗುತ್ತಾನೆ. ಆಗ ಭೀಮನಿಗೆ ಎತ್ತಿನ ಡುಬ್ಬ ಮಾತ್ರ ಸಿಕ್ಕಿ ಅದನ್ನಿಡಿದು ಮೇಲಕ್ಕೆ ಎತ್ತುತ್ತಾನೆ.
ಎತ್ತಿನ ಡುಬ್ಬ ಕೇದಾರನಾಥದಲ್ಲಿ ಉಳಿದು ಬಿಡುತ್ತದೆ. ಶಿರೋಭಾಗ ರುದ್ರನಾಥ, ಮುಂಡ ಮಧ್ಯಮ ಮಹೇಶ್ವರದಲ್ಲಿ, ತೋಳುಗಳು ತುಂಗನಾಥದಲ್ಲಿ, ದೇಹದ ಉಳಿದ ಭಾಗ ನೇಪಾಳದ ಪಶುಪತಿನಾಥ ಹಾಗೂ ಕರೇಶ್ವರದಲ್ಲಿ ಹಂಚಿ ಹೋಗುವುದು. ನಂತರ ಶಿವ ಪ್ರತ್ಯಕ್ಷವಾಗಿ ಪಾಂಡವರಿಗೆ ಆಶೀರ್ವಾದ ನೀಡುತ್ತಾನೆ. ತುಂಗನಾಥ ದೇವಾಲಯಕ್ಕೆ ಭೇಟಿ ನೀಡಲು ಸೂಕ್ತ ಸಮಯ ಯಾವಾಗ ಅಂದರೆ ಏಪ್ರಿಲ್ನಿಂದ ಆಗಸ್ಟ್ವರೆಗೆ ತುಂಗನಾಥ ದೇವಾಲಯಕ್ಕೆ ಭೇಟಿ ನೀಡಲು ತುಂಬಾ ಸೂಕ್ತವಾಗಿದೆ. ಈ ಸಮಯದಲ್ಲಿ ಇಲ್ಲಿಯ ಪ್ರಕೃತಿ ಸೌಂದರ್ಯ ನೋಡಲು ಕೂಡ ತುಂಬಾ ಚೆನ್ನಾಗಿರುತ್ತದೆ. ಈ ದೇವಾಲಯಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಶಿವಭಕ್ತರು ಆಗಮಿಸಿ ಶಿವನ ಆಶೀರ್ವಾದ ಪಡೆಯುತ್ತಾರೆ. ಈ ದೇವಾಲಯಕ್ಕೆ ಬರುವುದು ಟ್ರೆಕ್ಕಿಂಗ್ ಪ್ರಿಯರಿಗೆ ತುಂಬಾ ಇಷ್ಟ. ಇಲ್ಲಿಗೆ ಬರುವಾಗ ಈ ದೇವಾಲಯ ಹಾಗೂ ಇದರ ಸುತ್ತಲಿನ ಪ್ರಕೃತಿ ಸೌಂದರ್ಯ ನೋಡಲು ತುಂಬಾ ಚೆನ್ನಾಗಿರುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.